ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಬರ್ಡೇ ದಿನದ ವ್ಲಾಗ್ ಆಗಿರುತ್ತೆ. ಈ ವರ್ಷ ನನ್ನ ಬರ್ಡೇ ಸ್ವಲ್ಪ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಚಿಕ್ಕಲ್ಲೂರಿಂದ ಸಿದ್ದಪ್ಪಾಜಿ ಅವ್ರದ್ದು ಕಂಡಾಯನ ತರಿಸಿದ್ರು. ಸೊ ಅದನ್ನು ನಾವು ಸ್ವಲ್ಪ ತುಂಬಾ ಗ್ರ್ಯಾಂಡಾಗಿ ಹಬ್ಬದ ಥರ ಸೆಲೆಬ್ರೇಟನ್ನು ಮಾಡ್ತೀವಿ. ಸೊ ದೇವರು ಬರೋದು ಸಂಜೆ ಆಗಿರೋದ್ರಿಂದ ನಾವು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ರೋಡಿಗೆಲ್ಲ ರಂಗೋಲಿ ಹಾಕಿ, ತೊಪ್ಪೆ ಎಲ್ಲ ಹಾಕಿ, ನೀಟಾಗಿ ಡೆಕೋರೇಷನನ್ನು ಮಾಡ್ತಾಯಿದ್ವಿ. ಯಾಕೆಂದರೆ ದೇವರನ್ನ welcome ಮಾಡಬೇಕು ಅಂತ ಹೇಳಿದರು. ಸೊ ಆ ಕಾರಣಕ್ಕಾಗಿ ನಾವು ದೇವರಿಗೆ ಖುಷಿ ಆಗಲಿ ಅಂತ ಹೇಳಿಬಿಟ್ಟು ಸೊ ಬೆಳಗ್ಗೆನೇ ಎದ್ದು ಒಂದು ಕಡೆಯಿಂದ ಎಲ್ಲನೂ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿದ್ವಿ. ಮಧ್ಯಾಹ್ನ 1 ಗಂಟೆ ಅಷ್ಟರಲ್ಲಿ ಜೋರಾಗಿ ಮಳೆನೇ ಬಂದುಬಿಡ್ತು. ಇನ್ನು ದೇವರಿಗೆ ಪ್ರಸಾದ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿ ಎಲ್ಲರೂ ರೆಡಿ ಮಾಡ್ಕೊಳ್ತಾ ಇದ್ರು. ಅಂದರೆ ದೇವರಿಗೆ ಸಿಹಿ ಪೊಂಗಲ್ ಮತ್ತು ಬಾತ್ ಮಾಡಬೇಕಿತ್ತು. ಸೊ ಅದನ್ನು ಮಾಡೋದಕ್ಕೆ ಅಂತ ಅವರು ಕೂಡ ಅಲ್ಲಿ ಹೊಸ ನೀರೆಲ್ಲ ತಗೊಂಡು ಎಲ್ಲನೂ ಪ್ರಿಪ್ರೇಷನ್ಸ್ಗಳನ್ನ ಮಾಡ್ಕೊಳ್ತಾ ಇದ್ರು. ಅವರು ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಇನ್ನು ಮಿಕ್ಕಿದವ್ರು ಯಾರೆಲ್ಲ ಇದ್ದರು ಅವರೆಲ್ಲ ದೇವ್ರನ್ನ ಕರ್ಕೊಂಬರೋದಕ್ಕೆ ಊರಿಂದ ಆಚೆ ಹೋಗಬೇಕಿತ್ತು, ಅಂದರೆ ಮೇಯ್ನ್ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಎಲ್ಲರೂ ರೆಡಿ ಆಗೋದಕ್ಕೆ ಅಂತ ಒಳಗಡೆ ಇದ್ದರು. ಪ್ರಸಾದ ಎಲ್ಲ ರೆಡಿ ಆದಮೇಲೆ ದೇವರಿಗೆ ಬೇಕಾಗಿರುವಂಥ ಪೂಜೆ ಸಾಮಾನೆಲ್ಲನೂ ಕೂಡ ಆಟೋದಲ್ಲಿ ಹಾಕಿ ಒಂದು ಕಡೆಯಿಂದ ಕಳಿಸ್ತಾ ಇದ್ರು. ಅಂದರೆ ಇನ್ನು ಲೇಡೀಸ್ ಹೋಗಿರಲಿಲ್ಲ. ಸೊ ಫಸ್ಟು ದೇವರಿಗೆ ಬೇಕಾಗಿರೋ ಐಟಮ್ಸ್ನ ಕೊಟ್ಟು ಕಳಿಸಿದ್ರೆ ಸೊ ಅಲ್ಲಿರೋರು ರೆಡಿ ಮಾಡ್ತಾ ಇರ್ತಾರೆ, ಆಮೇಲೆ ಮಿಕ್ಕಿದವರು ಹೋಗ್ಬೋದು ಅಂತ ಹೇಳಿಬಿಟ್ಟು ಒಂದು ಆಟೋದಲ್ಲಿ ಪ್ರಸಾದ ಇರ್ಬೋದು, ಪೂಜೆ ಐಟಮ್ಸ್ ಇರ್ಬೋದು, ಹೂ ಇರ್ಬೋದು, ಎಲ್ಲನೂ ಕೂಡ ಹಾಕಿ ಒಂದಷ್ಟು ಜನನ ಕಳಿಸಿದ್ರು. ಅಂದರೆ ಜೆಂಟ್ಸ್ ಯಾರೆಲ್ಲ ಇದ್ದರು, ಹುಡುಗರು ಯಾರೆಲ್ಲ ಇದ್ದರು, ಚಿಕ್ಕ ಮಕ್ಕಳು ಯಾರೆಲ್ಲ ಇದ್ದರು ಅವರನ್ನೆಲ್ಲ ಕಳಿಸ್ತಾ ಇದ್ದರು. ಸೊ ಆಟೋದಲ್ಲಿ ಒಂದಷ್ಟು ಜನ ಫಸ್ಟು ದೇವ್ರ ಹತ್ರ ಹೋದರು. ಅಂದರೆ ದೇವ್ರನ್ನ ಅಲ್ಲಿ ತಂದು ಇಟ್ಕೊಂಡಿದ್ರು. ಊರಿಂದ ಆಚೆ ನಮ್ಮದು ದೇವಸ್ಥಾನ ಇದೆ, ಊರಿನ ದೇವಸ್ಥಾನ. ಸೊ ಅದೇ ಮೇಯ್ನ್ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ದೇವ್ರನ್ನ ತೊಗೊಂಡು ಬಂದು ಇಟ್ಕೊಂಡಿದ್ರು. ಸೊ ಇವರೆಲ್ಲ ಅಲ್ಲಿ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಕಡೆಯಿಂದ ಹೋಗ್ತಾ ಇದ್ರು. ನಮ್ಮ ರೋಡಲ್ಲಿರೋ ಚಿಕ್ಕ ಚಿಕ್ಕ ಹುಡುಗಿರಿಂದ ಹಿಡ್ದು ಆಂಟಿವರ್ಗು ಕೂಡ, ಅಜ್ಜಿದಿರು ಕೂಡ ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ರೆಡಿ ಆಗಿದ್ದರು. ಸೊ ಎಲ್ಲ ಕೂಡ ಆಟೋ ಹತ್ಕೊಂಡು ಒಂದು ಕಡೆಯಿಂದ ಹೋಗ್ತಾಯಿದ್ರು. ಸೊ ಇತ್ತೀಚೆಗೆ ಕೋವಿಡ್ ಬಂದು ಹೋದಾಗಿಂದ ದೇವರನ್ನು ಕರೆಸೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು 2ರಿಂದ 3 ವರ್ಷ ಆಗೋಗ್ಬಿಟ್ಟಿತ್ತು. ತುಂಬ ವರ್ಷ ಆಗಿತ್ತಲ್ವ ಅಂತ ಹೇಳಿಬಿಟ್ಟು ಸೊ ಇವಾಗ ದೇವರು ಬರ್ತಾಯಿದೆ ಅನ್ನೋ ಖುಷಿಗೆ ಸೊ ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿ ದೇವರನ್ನು ಕರ್ಕೊಂಬರೋದಕ್ಕೆ ಹೋಗ್ತಾಯಿದ್ರು. ನಮ್ಮಮ್ಮ ಅವರು ಕೂಡ ಲಾಸ್ಟಲ್ಲಿ ಹೋದರು. ಸೊ ಅವರು ಆಟೋದಲ್ಲಿ ಹೋಗಲಿಲ್ಲ, ನಾವು ಮುಂದೆ ಹೋಗಿ ಯಾವುದಾದ್ರೂ ಬೇರೆ ಆಟೋ ನೋಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಗ್ತಾಯಿದ್ರು. ಇನ್ನು ಮಿಕ್ಕಿರೋ ಲೇಡೀಸ್ ಎಲ್ಲರೂ ಕೂಡ ಇನ್ನೊಂದು ಆಟೋ ಮಾಡಿಕೊಂಡು ಪ್ರತಿಯೊಬ್ಬರೂ ಕೂಡ ಹೋದರು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ರೋಡಲ್ಲೇ ಯಾರೂ ಇರಲಿಲ್ಲ ಆಲ್ಮೋಸ್ಟ್ ಆಲು.
ಸೊ ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗಿತ್ತು ದೇವರು ಮನೆ ಹತ್ರ ಬರೋಷ್ಟೊತ್ತಿಗೆ. ಅಲ್ಲಿ ರೆಡಿ ಎಲ್ಲ ಮಾಡಿ ಬರಬೇಕಾಗಿರೋ ಕಾರಣದಿಂದ ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಕಂಡಾಯಕ್ಕೆ ನಾವು ಧೂಪನ ಹಾಕಬೇಕಾಗತ್ತೆ ಇಲ್ಲಿ ಸಿದ್ದಪ್ಪಾಜಿಯವ್ರಿಗೆ, ಅದೇನೇ ಮೇಯ್ನ್ ಆಗಿರೋದ್ರಿಂದ. ಅದು ಅಲ್ಲದೆ ಒಂದು ಕೋಳಿನ ಕೂಡ ಬಲಿನ ಕೊಡ್ತಾರೆ, ಅದು ರಾಹು ತೆಗೆಯೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಕೋಳಿಯನ್ನು ಬಲಿ ಕೊಡೋದನ್ನು ಯಾರೂ ನೋಡೋ ಹಾಗಿಲ್ಲ. ಸೊ ಹಾಗಾಗಿ ಅದೆಲ್ಲ ಪ್ರೊಸೀಜರ್ ಆಗೋ ತನಕ ಅಲ್ಲೇ ನಿಂತಿದ್ವು ದೇವ್ರುಗಳೆಲ್ಲ. ಅದು ಆದಮೇಲೆ ದೇವರಿಗೆ ಧೂಪ ಹಾಕಿದ್ರು.
Thanks.
ಹಾಕಿ ನಂತರ ಕಂಡಾಯಗಳನ್ನು ಮುಂದೆ ಬರೋದಕ್ಕೆ ಜಾಗ ಮಾಡಿ ಕೊಡ್ತಾಯಿದ್ರು ಅಲ್ಲಿ.
ಅಲ್ಲೆಲ್ಲೂ ಜಾಗ ಇಲ್ಲ, ಎಲ್ಲ ಫುಲ್ ರಶ್ಶು ಆ ಕಡೆ. ಕೆಳಗಡೆನೆ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಜಾಗ ಇಲ್ಲ. ನಾವು ಕೆಳಗಡೆಗೆ ಹೊಟ್ಟೈತೀವಿ ಈಗ.
ನಮ್ಮ ರೋಡಲ್ಲಿ ಯಾರೆಲ್ಲ ಜೆಂಟ್ಸ್ ಇರ್ಬೋದು, ಲೇಡೀಸ್ ಇರ್ಬೋದು ಇದ್ದಾರೆ, ಪ್ರತಿಯೊಬ್ಬರು ಕೂಡ ಇನಿಷಿಯೇಟಿವ್ ತಗೊಂಡು ಯಾವುದೇ ರೀತಿ ತೊಂದರೆ ಆಗದೇ ಇರೋ ಥರ ಈ ಹಬ್ಬನ ನಡೆಸ್ಕೊಂಡು ಹೋದರು. ತುಂಬಾ ಖುಷಿಯಾಯಿತು. ಒಂದು ಕಡೆ ಕೂಡ ಎಲ್ಲೂ ಮಿಸ್ಟೇಕೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಈ ಹಬ್ಬನ ಮಾಡಿದ್ರು. ಅದು ಅಲ್ಲದೆ ನಂದು ಬರ್ಡೇ ಬೇರೆ ಇತ್ತು. ನನಗಂತೂ ನನ್ನ ಬರ್ತಡೇ ಅನ್ನೋ ಖುಷಿಗಿಂತ ದೇವ್ರು ಬಂದಿದೆಯಲ್ಲ, ಅದು ನನ್ನ ಬರ್ತಡೇ ದಿನವೇ ಬಂದಿದೆಯಲ್ಲ ಅಂತ ಹೇಳಿಬಿಟ್ಟು ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಟ್ಟು ನನಗೆ. ಸೊ ಟಮಟೆ ಹೊಡೆಯೋರ್ನೆಲ್ಲ ಸ್ವಲ್ಪ ಈ ಕಡೆಗೆ, ಅಂದರೆ ರೋಡಿನ ಒಳಗಡೆಗೆ ಕರ್ಕೊಂಡ್ರು. ದೇವರು ಇನ್ನು ಅಲ್ಲೇ ಇತ್ತು, ಅಲ್ಲಿ ಧೂಪ ಹಾಕಬೇಕಿತ್ತು. ಆ ಕಾರಣಕ್ಕೆ ದೇವರನ್ನು ಅಲ್ಲೇ ನಿಲ್ಲಿಸ್ಕೊಂಡಿದ್ರು. ಅದು ಆದಮೇಲೆ ಧೂಪ ಎಲ್ಲ ಹಾಕಿದ್ರು. ಸೊ ಧೂಪ ಹಾಕಿದ್ಮೇಲೆ ಅಲ್ಲಿ ತುಂಬಾ ಚೇಂಜಸ್ ಆಗಿಬಿಡ್ತು. ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು ನೋಡೋದಕ್ಕೆ. ನನಗಂತೂ ಒಂಥರ ಕೈಕಾಲೆಲ್ಲ ವೈಬ್ರೇಷನ್ನೇ ಆಗಿಬಿಡ್ತು. ಯಾಕೆಂದರೆ ದೇವರು ಆ ಥರ ಧೂಪ ಹಾಕಿದಾಗ ಅಲ್ಲಿರೋ ಜನಗಳು ರಿಯಾಕ್ಷನ್ನೇ ಬೇರೆ ಥರ ಇರುತ್ತೆ. ಪ್ಲಸ್ ಅದನ್ನು ಹೊತ್ಕೊಂಡಿರ್ತಾರಲ್ಲ ಅವ್ರಿಗೂ ಕೂಡ ತುಂಬಾ ಒಂಥರ ಮೈಯೆಲ್ಲ ವೈಬ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದೇ ಕಾರಣಕ್ಕೆ ಒಂಥರ ಚೆನ್ನಾಗಿ ಫೀಲ್ ಬರ್ತಾಯಿತ್ತು. ನನಗಂತೂ ಫುಲ್ಲು ಖುಷಿ ಅಂದರೆ ಖುಷಿ ಆಗ್ತಾಯಿತ್ತು ಅವತ್ತು, ಹೇಳ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ.
ಪಿನ್ನಿ ಆಂಟಿ ನೋಡಿ, ಪಿನ್ನಿ ಆಂಟಿನ. ಸುಮ್ನೆ ಸುಮ್ನೆ.
ಇದು ಎಲ್ಲ ಆದಮೇಲೆ ದೇವ್ರನ್ನ ಇಡೋದಕ್ಕೆ ಅಂತಲೇ ಅಲ್ಲಿ ಚಪ್ರ ಎಲ್ಲ ಹಾಕಿ ಅರೇಂಜ್ ಎಲ್ಲ ಮಾಡ್ಕೊಂಡಿದ್ರು. ಸೊ ಇಲ್ಲಿ ಕೆಲಸಗಳು ಮುಗಿದ್ಮೇಲೆ ದೇವ್ರನ್ನ ತೊಗೊಂಡೋಗಿ ಅಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅವತ್ತಿನ ದಿನ ಯಾರೆಲ್ಲ ಪೂಜೆ ಮಾಡಿಸ್ಬೋದು, ದೂರದಿಂದ ಬರೋರೆಲ್ಲ ಅವತ್ತು ಮಾಡಿಸ್ಬೋದು. ಅದು ಆಗಿ ಮಾರನೇ ದಿನ ಕೂಡ ದೇವರು ಅಂದರೆ ಕಂಡಾಯ ಅಲ್ಲೇ ಇರುತ್ತೆ. ಅವತ್ತು ಬೇಕಿದ್ದರೆ ಹೋಗ್ಬಿಟ್ಟು ಪೂಜೆಯನ್ನು ಮಾಡಿಸ್ಬೋದು. ಸೊ ಇವಾಗ ಕಂಡಾಯನ ತೊಗೊಂಡೋಗಿ ಅಲ್ಲಿ ಚಪ್ರ ಏನು ಹಾಕಿದ್ರು ಅಲ್ಲಿ ಇಟ್ಟು ಅಲ್ಲಿ ಒಂದು ಸಲ ಪೂಜೆಯನ್ನು ಮಾಡ್ತಾರೆ. ಸೊ ಅದನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಇತ್ತು. ದೇವರಿಗೆ ಹೂವಿನ ಅಲಂಕಾರ ಮಾಡಿದ್ಮೇಲಂತೂ ದೇವರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅದನ್ನು ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಒಂದೇನಪ್ಪ ಅಂದರೆ ಒಂದಷ್ಟು ಜನದ ಮೈ ಮೇಲೆ ದೇವರು ಕೂಡ ಬಂದಿತ್ತು. ಸೊ ನಾನು ಅದನ್ನೆಲ್ಲ ಫೋಕಸ್ ಮಾಡಿ ತೋರ್ಸೋಕ್ಕೆ ಹೋಗಲಿಲ್ಲ, because ನನಗೆ ಅದು ತುಂಬ ಇಷ್ಟ ಆಗಲ್ಲ ಸ್ಪೆಷಲಿ. ಸೊ ಆ ಕಾರಣದಿಂದ ನಾನು ಜಸ್ಟು ಬರೀ ಕಂಡಾಯಗಳು ಏನು ಬಂತು ಅದನ್ನು ಅಷ್ಟೇ ಫೋಕಸ್ ಮಾಡಿ ವಿಡಿಯೋನ ಮಾಡಿದ್ದೀನಿ. ಇನ್ನು ದೇವ್ರನ್ನ ತೊಗೊಂಡೋಗಿ ಕೂರಿಸೋ ತನಕನೂ ಕೂಡ ಯಾರೆಲ್ಲ ಲೇಡೀಸ್ ಹೋಗಿದ್ರು ಅವರೆಲ್ಲ ಅದ್ರ ಜೊತೆಯಲ್ಲೇ ಹೋಗ್ತಾಯಿದ್ರು. ನಮ್ಮಮ್ಮ ಆಗಿರ್ಬೋದು, ನಮ್ಮ ಮನೆ ವಠಾರದಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಹೋಗಿದ್ರು. ಸೊ ಎಲ್ಲರೂ ದೇವ್ರನ್ನ ತೊಗೊಂಡೋಗಿ ಕೂರಿಸೋ ತನಕನೂ ಅದ್ರ ಜೊತೆಯಲ್ಲೇ ಇರಬೇಕು ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರೂ ಕೂಡ ಅಲ್ಲೇ ಹೋದರು. ಮತ್ತು ಅಲ್ಲಿ ಕೂರಿಸಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು ದೇವರು. ಅಲ್ಲಿ ಕೂಡ ಒಬ್ಬರು ಮೈ ಮೇಲೆ ಸಿದ್ದಪ್ಪಾಜಿಯವರು ಬಂದಿದ್ದರು. ಅವರು ಕೂಡ ಒಂದಷ್ಟು ವಿಷಯಗಳನ್ನು ಹೇಳಿದ್ರು. ಅದು ಆದಮೇಲೆ ಅವತ್ತೊಂದು ಪೂಜೆ ಯಾರೆಲ್ಲ ಮಾಡಿಸ್ಕೊಬೋದು ಅವರೆಲ್ಲ ಬಂದು ಮಾಡಿಸ್ಕೊಳ್ತಾಯಿದ್ರು. ನಮ್ಮ ಮನೇಲಿ ನಂದು birthday ಇರೋದ್ರಿಂದ ನಾನು ಕೂಡ ಅವತ್ತೇ ಪೂಜೆ ಮಾಡಿಸೋಣ ಅಂತ ಹೇಳಿಬಿಟ್ಟು ನಾವು ಅವತ್ತೇ ಪೂಜೆ ಮಾಡಿಸಿದ್ವಿ. ನಾನು ಯಾವುದೇ ಟೆಂಪಲ್ಗೆ ಹೋಗಲಿಲ್ಲ. ಇಲ್ಲೇ ದೇವ್ರು ಬರಬೇಕಾದ್ರೆ ಬೇರೆ ಟೆಂಪಲ್ಗೆ ಯಾಕೆ ಹೋಗಬೇಕು ಅಂತ ಹೇಳಿಬಿಟ್ಟು ನಾನು ಇಲ್ಲೇ ಬಂದು ಒಂದು ಚಿಕ್ಕದಾಗಿ ಪೂಜೆನ ಮಾಡಿಸ್ಕೊಂಡು ನನ್ನ ಮನಸ್ಸಲ್ಲಿ ಏನು ಹರಕೆ ಇದೆ ಅದನ್ನು ನಾನು ಕೂಡ ಕೇಳಿಕೊಂಡೆ. ಗೊತ್ತಿಲ್ಲ ಅದು ಆಗುತ್ತೋ ಆಗಲ್ವೋ ಅಂತ ಹೇಳಿಬಿಟ್ಟು, ಏನೋ ದೇವ್ರ ಮೇಲೆ ಭಾರ ಹಾಕಿದ್ದೀವಿ ಅಂತ ಹೇಳ್ತಾರಲ್ವ, ಹಾಗೆ ನಾನು ಕೂಡ ನನಗೂ ತುಂಬ ವಿಷಯಗಳು ಈಡೇರ್ತಾನೆ ಇಲ್ಲ. ಹಾಗಾಗಿ ಈ ದೇವರಿಗಾದರೂ ಹರಕೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಂಡಿದ್ದೀನಿ.
ಸಕ್ಸಸ್ ಆದರೆ ನಾನು ಆ ದೇವರಿಗೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಅದನ್ನು ನನ್ನ ಕಡೆಯಿಂದ ಕೂಡ ಮಾಡೋಣ ಅಂತ ಕೂಡ ಒಂದು ಯೋಚನೆಯಲ್ಲಿ ಇದ್ದೀನಿ. ಸೊ ನನ್ನ ಬರ್ತ್ಡೇ ಈ ಸಲ ಹೆಂಗಾಗೋಯ್ತಂದರೆ, ಹಿಂದಿನ ದಿನವೇ ನನಗೆ ಆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ದು ಎಕ್ಸಾಮ್ ಬಿದ್ದಿತ್ತು. ಸೊ ಹಿಂದಿನ ದಿನ ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದಾಗ ನನ್ನ ಫ್ರೆಂಡ್ಸ್ ನನಗೆ ಅಲ್ಲಿ ಬರ್ಡೇ ಸೆಲೆಬ್ರೇಟನ್ನು ಮಾಡಿದ್ರು. ಸೊ ಅದು ಹಿಂದಿನ ದಿನ. ಅದು ಆದಮೇಲೆ ನೆಕ್ಸ್ಟ್ ನನ್ನ ಬರ್ಡೇ ದಿನವೇ ನನಗೆ ಆಫೀಸವ್ರು ಕೂಡ ಒಂದು ಕೇಕ್ ಕಳಿಸಿದ್ರು. ಅದನ್ನು ಕೂಡ ಕಟ್ ಮಾಡಬೇಕಾಯಿತು. ಆ್ಯಂಡ್ ನಾನು ಈ ಸಲ ನಾನು ಇಷ್ಟು ಸಲ ನಮ್ಮ ಫ್ಯಾಮಿಲಿಯವ್ರ ಜೊತೆ ಮಾತ್ರ ಕೇಕ್ ಕಟ್ ಮಾಡ್ತಾಯಿದ್ದೆ ಮನೇಲಿರಬೇಕಾದ್ರೆ. ಬಟ್ ಈ ಸಲ ಸ್ವಲ್ಪ ನಮ್ಮ ವಠಾರದಲ್ಲಿರೋ ಆಂಟಿ, ಅಕ್ಕ ಎಲ್ಲರನ್ನೂ ಕರೆದು ಅವ್ರ ಜೊತೆ ಕೇಕ್ ಕಟ್ ಮಾಡಿದೆ. ಈ ವಿಡಿಯೋ ಬಂದು ನನ್ನ ಫ್ರೆಂಡ್ಸ್ ಹರ್ಷಿತಾ ಮತ್ತು ಶ್ವೇತಾ ಇಬ್ಬರು ಸೇರಿ ಕಟ್ ಮಾಡಿಸಿದ್ರು. ಅಂದರೆ ಇದು ನನಗೊಂಥರ ಸರ್ಪ್ರೈಸ್ ಅನ್ನಿಸ್ತು.
ಹಾಯ್.
ಇನ್ನು ನಮ್ಮ ಅತ್ತೆ ಸ್ವಲ್ಪ ಬೇಗ ಹೋಗಬೇಕಿತ್ತು ಅಂತ ಹೇಳಿಬಿಟ್ಟು ಅವ್ರಿಗೆ ಮುಂಚೆನೇ ಕೇಕ್ ತಿನ್ನಿಸ್ದೆ. ಅದು ಆದಮೇಲೆ ನಾವು ಸೆಲೆಬ್ರೇಟನ್ನು ಮಾಡಿದ್ವಿ. ಅಂದರೆ ನಮ್ಮ ವಠಾರದಲ್ಲಿರೋರ್ನೆಲ್ಲ ಕರೆದು, ಚಿಳ್ಳೆ ಪಿಳ್ಳೆಗಳನ್ನೆಲ್ಲ ಕರ್ಕೊಂಡು ಈ ಸಲ ಕೇಕ್ ಕಟ್ ಮಾಡಿದೆ. ನನಗೆ ಆ ಥರ ಕಟ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಅಂದರೆ ಎಲ್ಲರನ್ನೂ ಕರೆದು ಕಟ್ ಮಾಡಿ ನನಗೆ ಒಂಥರ ನಾಚಿಕೆ ಥರ ಅನಿಸುತ್ತೆ. ಬಟ್ ಈ ಸಲ ನಮ್ಮಮ್ಮ ಹಬ್ಬ ಇತ್ತಲ್ವ, ಹಾಗಾಗಿ ಕರಿಯೋಣ ಕರಿಯೋಣ ಅಂತ ಹೇಳಿದ್ರು. ಸೊ ಅದರಿಂದ ಕರೆದೆ. ಇನ್ನು ಅಪ್ಪಂಗೆ ಅಷ್ಟೊಂದು ಹೆಲ್ತ್ ಸರಿ ಇರಲಿಲ್ಲ. ಸೊ ಅದೇ ಕಾರಣಕ್ಕೆ ನಾನು ಸೆಲೆಬ್ರೇಷನ್ ಎಲ್ಲ ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಅಲ್ಲ, ಆಗೋದೇ ಒಂದು ಅಂತಾರಲ್ಲ, ಹಾಗೆ ಅನ್ಎಕ್ಸ್ಪೆಕ್ಟೆಡಾಗಿ ಕಟ್ ಮಾಡಬೇಕಾಯಿತು. ಸೊ ಅಪ್ಪಂಗೆ ಸ್ವಲ್ಪ ಚಳಿ ಜಾಸ್ತಿ ಅಂತ ಹೇಳಿಬಿಟ್ಟು ಅವರು ಬೆಡ್ಶೀಟ್ನೇ ತೆಗಿತಾ ಇರಲಿಲ್ಲ. ನಂಗೆ ಚಳಿ ಆಗ್ತಾಯಿದೆ, ನಾನು ತೆಗಿಯಲ್ಲ ಅಂತ ಹೇಳ್ಕೊಂಡು ಹಾಗೆ ಕೂತಿದ್ರು. ಸೊ ಹೆಲ್ತ್ ಇಶ್ಯೂ ಇದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಆ ಕಾರಣದಿಂದ ನಾನು ಅವರಿಗೇನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಬಂದಿರೋಂಥ ಎಲ್ಲರಿಗೂ ಕೇಕ್ ತಿನ್ನಿಸಿ ಖುಷಿ ಖುಷಿಯಾಗಿ ಅವರಿಂದ ಆಶೀರ್ವಾದ ತಗೊಂಡೆ. ನಮ್ಮ ಏರಿಯಾದಲ್ಲಿ, ಅದರಲ್ಲೂ ಸ್ಪೆಷಲಿ ನಮ್ಮ ವಠಾರದಲ್ಲಿ ನನಗೆ ಸ್ವಲ್ಪ ತುಂಬಾ ಕ್ಲೋಸ್ ಇದ್ದಾರೆ. ಅಕ್ಕಂದಿರಿರ್ಬೋದು, ಆಂಟಿದಿರಿರ್ಬೋದು. ಯಾಕೆಂದರೆ ನಾನು ಊರಿಗೆ ಹೋಗೋದೇ ಅಪರೂಪ. ಸೊ ಆ ಕಾರಣಕ್ಕೆ ನಾನು ಹೋದ ತಕ್ಷಣವೇ ನನ್ನ ಮಾತಾಡ್ಸೋದಾಗಿರ್ಬೋದು, ನಮ್ಮ ಮನೆಗೆ ಬಂದು ಮಾತಾಡಿಸ್ತಾರೆ. ತುಂಬ ಖುಷಿಯಿಂದ ನನಗೆ ಟ್ರೀಟ್ ಮಾಡ್ತಾರೆ. ನಂಗೆ ಅದು ಒಂಥರ ಏನೋ ಖುಷಿ ಖುಷಿಯಾಗಿ ಫೀಲ್ ಕೊಡುತ್ತೆ. ಸೊ ಈ ಸಲ ಬೇರೆ ಮನೆಗೆ ಕರೆದಿದ್ದೆ ಅಲ್ವಾ, ಅವರೆಲ್ಲರೂ ಒಂಥರ ಆಶೀರ್ವಾದ ಮಾಡಿದ್ರೆ ನನಗೇನೋ ಒಂದು ಪಾಸಿಟಿವ್ ವೈಬ್ಸ್ ಅಷ್ಟೇ, ಒಳ್ಳೆಯದಾಗುತ್ತೆ, ನಾನು ಏನು ಅಂದ್ಕೊಂಡ್ರು ಈಡೇರುತ್ತೆ ಅನ್ನೋದೊಂದು ಹೋಪ್ಸ್. ಅದರಿಂದ ಅವರೆಲ್ಲರೂ ಬಂದಾಗ ನನಗೆ ತುಂಬಾ ಖುಷಿಯಾಯಿತು. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಅಕ್ಕ ನಾನು ತಿನ್ನಿಸ್ತೀನಿ, ಅಕ್ಕ ನಾನು ತಿನ್ನಿಸ್ತೀನಿ ಅಂದ್ಕೊಂಡು ಎಲ್ಲ ಬಂದು ಬಂದು ಕೇಕ್ ತಿನ್ನಿಸಿದ್ರು. ಮತ್ತು ಅಕ್ಕ ಕೆನ್ನೆಗೆಲ್ಲ ಕೇಕ್ ಮೆತ್ಬಿಟ್ರು ನನಗೆ. <laughs> ಬರ್ಡೇ ಅಲ್ವಾ, ಸೊ ಹಂಗಾಗಿ ಬರ್ಡೇ ದಿನ ಕೇಕ್ ಇಲ್ಲ ಅಂದರೆ ಹೆಂಗೆ ಮುಖದಲ್ಲಿ ಅಂತ ಹೇಳಿಬಿಟ್ಟು. ಸೊ ಎಲ್ಲರಿಗೂ ಕೇಕ್ ತಿನ್ನಿಸಿ, ನಾನು ಕೂಡ ಕೇಕ್ ತಿಂದು ಬಂದಿರೋಂಥವ್ರಿಗೆಲ್ಲ ಕೇಕನ್ನು ಕೊಟ್ಟು ಕಳಿಸ್ದೆ. ಸೊ ಇಷ್ಟ ಆಗಿತ್ತು ನನ್ನ ಬರ್ಡೇ ವ್ಲಾಗ್. ಸೊ ಪಾರ್ಟ್ 2 ಅಲ್ಲಿ ಸಿಗ್ತೀನಿ ಗೈಸ್, ಬಾಯ್.